ಜನತಾದಳ, ನೀವು ಕಾಂಗ್ರೆಸ್ಸಿನವರ ಈ ಟ್ರಯಾಂಗಲ್ ರಾಜಕೀಯದಲ್ಲಿ ಇಡೀ ಕರ್ನಾಟಕ ಇವತ್ತು ರಕ್ತ ಪಿಪಾಸುತನವನ್ನ, ಬೀಭತ್ಸತನವನ್ನ, ಅಮಾನುಷತನವನ್ನ ಇಡೀಯದಾಗಿ ಸಮಾಜವ ಛಿದ್ರ ಛಿದ್ರಗೊಳಿಸುವಂತ ರುದ್ರ ಭೀಕರವಾದಂತ ವಾಸ್ತವ ಚಿತ್ರವನ್ನ ನೋಡಬೇಕಾಗಿದೆ. ನಿಮಗೆ ಯಾರಿಗೂ ಕಾಳಜಿ ಇಲ್ಲ, ನಿಮಗೆ ಹಸುವಿನ ಬಗ್ಗೂ ಕಾಳಜಿ ಇಲ್ಲ, ಧರ್ಮದ ಬಗ್ಗೂ ಕಾಳಜಿ ಇಲ್ಲ. ಎಲ್ಲ ರಾಜಕೀಯ ಬೇಳೆ ಬೆಳೆಸ್ಕೊಳ್ಳೋದು ತಮ್ಮ ಸಂತಾನಗಳಿಗೆ ನುಂಗಿ ನೀರು ಕುಡಿದು ಅವರು ಬೇಕಾದ್ರೆ ಅದನ್ನು ಬ್ಲಾಸ್ಟ್ ಮಾಡಿದ್ರು ಖರ್ಚಾಗದೇ ಇದ್ದಷ್ಟು ದುಡ್ಡನ್ನ, ಆಸ್ತಿಯನ್ನ ಶೇಖರಿಸುವುದು ನಿಮ್ಮ ಕೆಲಸ. ಇವತ್ತು ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಅವರ ರಾಜಕೀಯ ಲಾಭವನ್ನ ಗಿಟ್ಟಿಸಿಕೊಳ್ಳುವತ್ತನೆ ಪ್ರತಿಯೊಂದು ಪ್ರಕರಣವನ್ನು ಅವರ ಮೂಗಿನ ನೇರಕ್ಕೆ ತಕ್ಕಾಗಿ ಅದನ್ನ ಚಿತ್ರಿಸಲಾಗ್ತಾ ಇದೆ, ತಿದ್ದಲಾಗ್ತಾ ಇದೆ, FIR ಮಾಡಲಾಗ್ತಾ ಇದೆ, ನ್ಯಾಯಾಂಗಕ್ಕೆ ಕೊಂಡೋಗ್ಲಾಗ್ತಾ ಇದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಇಡೀ ರಾಜ್ಯಾದ್ಯಂತ ಅತ್ಯಂತ ವಿಕಾರವಾದಂಥ ವಿಕೃತಿಯ ಪ್ರದರ್ಶನ ನಿರಂತರವಾಗಿ ನಡೀತಾ ಇದೆ. ಅದರ ಒಂದು ಹೆಜ್ಜೆ ಮುಂದೆ ಅನ್ನುವ ರೀತಿಯಲ್ಲಿ 5 ಹುಲಿಗಳನ್ನು ತಾವೇ ಅಕ್ರಮವಾಗಿ ಅಭಯಾರಣ್ಯಕ್ಕೆ ದನಗಳನ್ನು ಬಿಟ್ಟದ್ದು, ಆ ದನಗಳ ಬಿಟ್ಟದ್ದು ಮೊದಲ ತಪ್ಪು ಅಪರಾಧ. ಒಂದು ಸಹಜವಾದಂಥ ಪ್ರಕ್ರಿಯೆ, ಪ್ರಾಕೃತಿಕವಾದದ್ದು, ತನ್ನ ಆಹಾರಕ್ಕಾಗಿ ಬೇಟೆ ಮಾಡುವಂಥದ್ದು. ಆ ಪ್ರಕಾರ ಹುಲಿಗಳು ಅಲ್ಲಿ ಬಂದಂಥ ಹಸುವನ್ನು ಬೇಟೆಯಾಡಿದೆ. ಆ ಬೇಟೆಯಾಡಿದ ಒಂದು ಕಾರಣಕ್ಕಾಗಿ ಆ ಮೂಕ ಪ್ರಾಣಿಗಳನ್ನು ವಿಷ ಹಾಕಿ ಕೊಂದದ್ದು ಇವತ್ತು ನಿಮಗೆಲ್ಲರಿಗೂ ಗೊತ್ತಿದೆ. ಅದಕ್ಕೆ ಸಂಬಂಧಪಟ್ಟಂಥವರನ್ನು ಬಂಧಿಸಲಾಗಿದೆ. ಅದರ ಜೊತೆ ಸಂಬಂಧಿಸಿದ ನಿರ್ಲಕ್ಷ್ಯ ಮಾಡಿದರು ಅನ್ನುವ ಕಾರಣಕ್ಕಾಗಿ ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳನ್ನು ಕಡ್ಡಾಯ ರಜೆಯಲ್ಲಿ ಕಳಿಸಲಾಗಿದೆ. ಇದು ಒಂದು ಕಡೆ. ಇನ್ನೊಂದು ಕಡೆ ಈ ನಾಡಿನಲ್ಲಿರುವಂಥ ಈ ಮನುಷ್ಯ ರೂಪದ ರಾಕ್ಷಸರು ಕಾಡಿನ ಒಂದು ಮೂಕ ಪ್ರಾಣಿಗಳ ಮೇಲೆಯೂ ಕೂಡ ಇವತ್ತು ತಮ್ಮ ಭೀಭತ್ಸವಾದಂಥ ಹಸ್ತವನ್ನು ಚಾಚುತ್ತಾ ಇದ್ದಾರೆ ಅನ್ನೋದಕ್ಕೆ ಈ ಹುಲಿ ಸಂತತಿಯ ಒಂದು ತಾಯಿ ಮಕ್ಕಳನ್ನ ಅಮಾನುಷವಾಗಿ ಕೊಂದ ಘಟನೆ ಒಂದು ಕ್ರೂರ ಘಟನೆಯಾಗಿ ನಮ್ಮನ್ನ ಕಾಡ್ತಾ ಇರುವ ಹೊತ್ತೊತ್ತಿಗೆನೆ ಈ ನಾಡಿನಲ್ಲಿರುವಂಥ ಹಿಂಸಾರಥಿಗಳು ಧರ್ಮದ ಹೆಸರಿನಲ್ಲಿ, ಆಹಾರದ ಹೆಸರಿನಲ್ಲಿ, ಸರ್ಕಾರ ತಮ್ಮ ಪರವಾಗಿದೆ ಅನ್ನುವಂಥ ಧಿಮಾಕಿನಲ್ಲಿ ವರ್ತಿಸ್ತಾ ಇರುವ ರೀತಿ ಯಾವ ರೀತಿ ಇದೆ ಅಂತಂದ್ರೆ, ಪ್ರತಿಯೊಬ್ಬ ರೈತಾಪಿ ಜನಗಳು ತಮ್ಮ ತಮ್ಮ ಹಸುಗಳನ್ನ ಕೊಟ್ಟಿಗೆಯಲ್ಲಿ ಕಟ್ಟಿ ಭದ್ರವಾಗಿ ಬಾಗಿಲಾಕಿ ಅದನ್ನು ಸಾಕುವಂಥ ಒಂದು ಪ್ರಮೇಯವನ್ನು ಕೂಡ ಇವತ್ತು ಭಯಾನಕವಾದಂಥ ವ್ಯವಸ್ಥೆಗೆ ದೂಡಲಾಗಿದೆ. ತಮ್ಮದೇ ಆದಂಥ ಕೊಟ್ಟಿಗೆಯಲ್ಲಿ ಬಂದೋಬಸ್ತ್ ಮಾಡಿ ಸಾಕ್ತಾ ಇರುವಂಥ ಆಕಳು ಮತ್ತು ಎಮ್ಮೆಗಳನ್ನು ಕೂಡ ಕದ್ದೊಯ್ದು ಅತ್ಯಂತ ವಿಕಾರವಾಗಿ ರುಂಡವನ್ನು ಚೆಂಡಾಡಿ ಬೀಭತ್ಸವಾಗಿ ಅದನ್ನು ಕೊಲ್ಲಲಾಗಿದೆ. ಇಡೀ ರಾಜ್ಯದಲ್ಲಿ ನಿರಂತರವಾಗಿ ಜಾನುವಾರುಗಳ ಬೀಭತ್ಸ ಹತ್ಯೆ ನಡೀತಾ ಇದೆ. ಹಾದಿ ಬೀದಿ ರೋಡುಗಳಲ್ಲಿ ಅದರ ಚೆಂಡಾಡ್ತಾ ಇದ್ದಾರೆ, ಕೆಚ್ಚಲನ್ನು ಕೊಯ್ತಾ ಇದ್ದಾರೆ. ಅದು ಗಬ್ಬದ ಹಸು ಆದರೆ ಅದರ ಇಡೀ ಗರ್ಭವನ್ನು ಕೊಯ್ದು ಆ ಒಂದು ಹಸು ಕಂದನನ್ನ ಛಿದ್ರವಾಗಿ ಅದನ್ನ ಕತ್ತರಿಸಿ ಬಿಸಾಡ್ಲಾಗ್ತಾ ಇದೆ. ಇಂಥ ಒಂದು ಪರಿಸ್ಥಿತಿ ವರ್ಷಾರು ತಿಂಗಳಿಂದ ನಡೀತಾ ಇದ್ರೂ ಕೂಡ ರಾಜ್ಯದಲ್ಲಿ ಸಮಗ್ರವಾದ ತನಿಖೆ ಇಲ್ಲ, ಅದಕ್ಕೆ ಸಂಬಂಧಪಟ್ಟಂಥವರನ್ನ ಬಂಧಿಸುವಿಕೆ ಇಲ್ಲ, ಅವರಿಗೆ ಯಾವುದೇ ರೀತಿಯ ಕರಾರುವಕ್ಕಾದಂಥ ಶಿಕ್ಷೆ ಇಲ್ಲ. ಅದನ್ನ ತಡೆಲಿಕ್ಕೆ ಹೋದಂಥ ಹಿಂದೂ ಸಂಘಟನೆಗಳೋ ಅಥವಾ ಹಿಂದೂ ಕಾರ್ಯಕರ್ತರೋ ಗೋಪ್ರೇಮಿಗಳೋ ಮುಂದಾಗಿ ಅದನ್ನು ತಡೆಯುವ ಕೆಲಸ ಮಾಡಿದ್ರೆ ಅದನ್ನ ಪೊಲೀಸ್ ಇಲಾಖೆ ಅತ್ಯಂತ ತಪ್ಪಾಗಿ ಅರ್ಥೈಸಿ ಅವರೇ ಕಾನೂನನ್ನ ಕೈಗೆತ್ಕೊಂಡ್ರು, ಇದು ನೈತಿಕ ಪೊಲೀಸ್ಗಿರಿ ಅನ್ನುವ ನೆಲೆಯಲ್ಲಿ ಅವರನ್ನೇ FIR ಮಾಡ್ತಾರೆ, ಅವರನ್ನೇ ರೌಡಿ ಶೀಟರ್ ಮಾಡ್ತಾರೆ, ಅವರನ್ನೇ ಗಡಿಪಾರು ಮಾಡ್ತಾರೆ. ಎಂಥ ದುರಂತದ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೇವೆ. ನಮ್ಮ ನಮ್ಮದೇ ಹಸುಗಳನ್ನ, ಗೋಮಾತೆಯನ್ನ, ಕೃಷಿ ಚಟುವಟಿಕೆಯ ಒಂದು ಮಾತ್ರ ಹೃದಯವನ್ನ, ಆ ಮಾತೆಯನ್ನ ನಮಗೆ ರಕ್ಷಿಸಿಕೊಳ್ಳಿಕ್ಕೆ ಒಂದು ಸಾಧ್ಯವಾಗ್ತಾ ಇಲ್ಲ. ಅದರ ರಕ್ಷಣೆಗೆ ಇಳಿದಾಗ ಹಿಂದೂ ಭಯೋತ್ಪಾದಕರು ಅಂತ ಅವರನ್ನ ಕರೆಯಲಾಗ್ತದೆ, ಅವರನ್ನ ರೌಡಿ ಶೀಟರ್ ಅಂತ ಮೆನ್ಷನ್ ಮಾಡಲಾಗ್ತದೆ. ಇನ್ನು ಹಿಂದೂ ಮುಸ್ಲಿಂ ಗಲಾಟೆಯಲ್ಲಂತೂ ಎರಡೂ ಕಡೆ ಅನ್ಯಾಯ ಆಗ್ತಾ ಇದೆ, ಎರಡೂ ಕಡೆ ಕೊಲೆಗಡಕತನ ಆಗ್ತಾ ಇದೆ, ಎರಡೂ ಕಡೆ ರಾಜಕೀಯವಾದಂಥ ಒಂದು ಹಿಂಸಾತ್ಮಕವಾದಂಥ ಚಟುವಟಿಕೆ ನಡೀತಾ ಇದೆ, ಪೊಲಿಟಿಕಲೈಸ್ ಆಗ್ತಾ ಇದೆ ಇಡೀ ಬದುಕು. ಇದನ್ನು ಎರಡೂ ಕಡೆ ಸಮಾನವಾಗಿ ನಿಂತು ಒಂದು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ನ್ಯಾಯ, ಜೀವಪರವಾದಂಥ ನ್ಯಾಯ ಅನ್ನುವ ರೀತಿಯಲ್ಲಿ ವರ್ತಿಸಬೇಕಾದಂಥ ಪೊಲೀಸ್ ಇಲಾಖೆಯೋ ನ್ಯಾಯಾಂಗ ವ್ಯವಸ್ಥೆಯೋ ಸರ್ಕಾರವೋ ಇವತ್ತು ಪ್ರಿಜುಡ್ಯೂಸ್ ಆಗ್ತಾ ಇದೆ, ಒಮ್ಮುಖ ಆಗ್ತಾ ಇದೆ, ರಾಜಕೀಯ ಪ್ರೇರಿತ ಆಗ್ತಾ ಇದೆ, ಆಡಳಿತಾತ್ಮಕ ವ್ಯವಸ್ಥೆಯ ಒಂದು ಕೈಗೊಂಬೆಗಳಾಗ್ತಾ ಇದ್ದಾರೆ. ಅದಕ್ಕೆ ಈಗ ಶ್ರೀರಾಮ ಸೇನೆ ಕಾರ್ಯಕರ್ತರನ್ನ ಕಂಬಕ್ಕೆ ಕಟ್ಟಿ ಭೀಕರವಾಗಿ ಥಳಿಸಿದಂಥ ಗೋರಕ್ಷಣೆಗೆ ಹೋದವರನ್ನ ಬೆಳಗಾವಿ ಜಿಲ್ಲೆ ಹುಕ್ಕೇರಿಯಲ್ಲಿ ಏನೋ ಒಂದು ಘಟನೆ ನಡೆದಿದೆಯಲ್ಲ, ಅದನ್ನು ಕೂಡ ಈಗ ವ್ಯವಸ್ಥಿತವಾಗಿ ತಿರುಚಲಾಗ್ತಾ ಇದೆ.
ರೌಡಿ ಶೀಟರ್, ರೌಡಿ ಶೀಟರ್, ಗಡಿಪಾರು ಅನ್ನುವಂಥ ಈ ಶಬ್ದ ಏನು ಕೇಳ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ, ಸುಹಾಸ್ ಶೆಟ್ಟಿಯ ಕೊಲೆಯ ನಂತರದ ದಿನಗಳಲ್ಲಿ, ಅದೆಲ್ಲವೂ ಹಿಂದೂ ಪರವಾಗಿಯೇ ಕಾಣ್ತಾ ಇದೆ ಯಾಕೆ ಅಂತ ನನ್ನ ಪ್ರಶ್ನೆ. ಸಮಾಜದಲ್ಲಿ ಕೃತಿ ವಿಕೃತಿ, ಹಿಂಸೆ ಪ್ರತಿಹಿಂಸೆ, ಕೊಲೆ ಪ್ರತಿ ಕೊಲೆ ನಡೀತಾ ಇದೆ ಅಂತಂದ್ರೆ ಎರಡೂ ಸಮುದಾಯಗಳ ಮಧ್ಯೆ ನಡೀತಾ ಇದೆ, ಎರಡೂ ಸಮುದಾಯದ ಮಧ್ಯೆ ಎರಡು ತಪ್ಪುಗಳು ನಡೀತಾ ಇದೆ, ಎರಡೂ ಸಮುದಾಯದ ಮಧ್ಯೆ ಜೀವಪರವಾದಂಥ ಒಂದು ಸಾಮಾಜಿಕ ನ್ಯಾಯ ದಫನ್ ಆಗ್ತಾ ಇದೆ, ಸಮಾಧಿ ಆಗ್ತಾ ಇದೆ. ಇದನ್ನು ಎರಡೂ ಕಡೆ ಸಮಾನವಾಗಿ ಹುಡುಕುವ, ಬೆದಕುವ, ಕೆದಕುವ ಮತ್ತು ನ್ಯಾಯವನ್ನು ಕೊಡಿಸುವ ಕೆಲಸ ಸಮಾನವಾಗಿ ಆಗಬೇಕು. ಅದು ಯಾಕಾಗ್ತಾ ಇಲ್ಲ? ಅವರು ಅಮಾಯಕರಾಗ್ತಾರೆ, they are brothers ಆಗ್ತಾರೆ, ಅವರು ಸರ್ಕಾರವನ್ನು ಕಟ್ಟಿದವರಾಗ್ತಾರೆ, ಸರ್ಕಾರವನ್ನು ತಂದವರಾಗ್ತಾರೆ, ಇವರು ಸರ್ಕಾರವನ್ನು ಉರುಳಿಸುವರಾಗ್ತಾರೆ, ಸರ್ಕಾರವನ್ನು ಪ್ರಶ್ನಿಸುವರಾಗ್ತಾರೆ, ಸರ್ಕಾರದ ವಿರೋಧಿಗಳಾಗ್ತಾರೆ. ಯಾಕೆ? ಶ್ರೀರಾಮ ಸೇನೆಯ ಕಾರ್ಯಕರ್ತರನ್ನು ಕೂಡ, ಗೋರಕ್ಷಣೆಗೆ ಹೋದವರನ್ನು ಕೂಡ ಅವರನ್ನ ವ್ಯಭಿಚಾರಿಗಳು ಮತ್ತು ಅವರು ಹೆಣ್ಣುಮಕ್ಕಳನ್ನ, ಅಮಾಯಕ ಹೆಣ್ಣುಮಕ್ಕಳನ್ನ ಗಂಡಸರಿಲ್ಲದಿದ್ದ ಮನೆಗೆ ಹೋಗಿ ನುಗ್ಗಿ ಅವರು ರೇಪ್ ಮಾಡುವವರು ಅನ್ನುವಂಥ ರೀತಿಯಲ್ಲಿ ಹಾಡೇ ಹಗಲು ಅವರನ್ನು ಚಿತ್ರಿಸುವ ಕೆಲಸ ಆಗ್ತಾ ಇದೆ. ಇದು ಈ ರಾಜ್ಯದ ಬಹಳ ದೊಡ್ಡ ದುರಂತ, ವರ್ತಮಾನದ ಬಹಳ ದೊಡ್ಡ ನಿಗಿನಿಗಿಯಾದಂಥ ಸಮಸ್ಯೆ. ಈ ಸಮಸ್ಯೆಯನ್ನ ಸಂಪೂರ್ಣವಾಗಿ ರಾಜಕೀಯ ದೃಷ್ಟಿಯಿಂದ ನೋಡಲಾಗ್ತಾ ಇದೆ. ಇದನ್ನು ಸಂಪೂರ್ಣ ಕಾಂಗ್ರೆಸ್ಸಿನ ಕಣ್ಣಿನಿಂದ ನೋಡಲಾಗ್ತಾ ಇದೆ. ಇದನ್ನು ಯಾವುದೇ ಸಾಮಾಜಿಕವಾದಂಥ, ಸಾಂಸ್ಕೃತಿಕವಾದಂಥ, ಜೀವಪರವಾದಂಥ ಒಂದು ದೃಷ್ಟಿಕೋನದಲ್ಲಿ, ಮಾನವೀಯತೆಯ ನೆಲೆಯಲ್ಲಿ ನ್ಯಾಯವನ್ನು ನಿಜವಾಗಿಯೂ ಹುಡುಕುವಂಥ ಮತ್ತು ಕೊಡಿಸುವಂಥ, ನ್ಯಾಯವನ್ನು ಸ್ಥಾಪಿಸುವಂಥ ಕೆಲಸ ಆಗ್ತಾ ಇಲ್ಲ. ಇದು ಈ ನಾಡಿನ ದೌರ್ಭಾಗ್ಯ, ಈ ನಾಡಿನ ಅಪೇಕ್ಷೆ, ಈ ನಾಡಿನ ಸರ್ವತ್ರ ಒಂದು ಗೋಪ್ರೇಮಿಗಳ ನಿರೀಕ್ಷೆ, ಆಕ್ರೋಶ, ಆಕ್ಷೇಪ. ನೋಡಿ, ಕೆಲವು ಉದಾಹರಣೆಗಳನ್ನು ಕೊಡ್ತೇನೆ. ಮನುಷ್ಯನಾದವನಿಗೆ ಕರುಳು ಇದ್ರೆ ಅವನಿಗೆ ಉರಿಯುತ್ತೆ, ಕರುಳು ಕದಲುತ್ತೆ ಮತ್ತು ಇಡೀ ಜೀವನ, ಸಾಮಾಜಿಕ ಜೀವನ ಇಂಥ ಒಂದು ದುರವಸ್ಥೆಗೆ ಬಂದಿದೆಯೇ? ಎಲ್ಲಿದೆ ಕಾನೂನು, ಎಲ್ಲಿದೆ ಗೃಹ ಇಲಾಖೆ, ಎಲ್ಲಿದೆ ಪೊಲೀಸ್ ಇಲಾಖೆ ಅಂತ ನಾವು ಕೇಳಬೇಕಾಗಿದೆ. ಘಟನೆ ನಡೆದ ತಕ್ಷಣ ಅದಕ್ಕೊಂದು ಡ್ರಾಮಾ ನಡೀತದೆ, ಅದಕ್ಕೊಂದು ಬಂಧಿಸುವ ಕ್ರಿಯೆ ನಡೀತದೆ. ಆಮೇಲೆ ಆ ಹಿಂದೂ ಕಾರ್ಯಕರ್ತರನ್ನ ಅಲ್ಲೊಬ್ಬ ರೌಡಿ ಶೀಟರ್ ಇದ್ದ ಅಂತ ಅವರೇ ಹುಡುಕ್ತಾರೆ, ಕಾನೂನು ಕೈಗೆ ತೆಗೆದುಕೊಂಡ್ರು ಅಂತಾರೆ, ನೈತಿಕ ಪೊಲೀಸ್ಗಿರಿ ಅಂತಾರೆ. ಅವರ ಮೇಲೆ ಮತ್ತೊಂದಿಷ್ಟು ಕೇಸುಗಳನ್ನು ಹಾಕಲಾಗ್ತದೆ. ಸಾಮಾಜಿಕವಾಗಿ ಅವರನ್ನ ಅನಪೇಕ್ಷಿತರು ಮತ್ತು ವ್ಯಭಿಚಾರಿಗಳು, ಅವರು ಕಾನೂನನ್ನ ಕೈಗೆತ್ತಿಕೊಂಡಂತ ಒಬ್ಬ ರಾಕ್ಷಸ ಪ್ರವೃತ್ತಿಯವರು ಅಂತ ಈ ಹಿಂದೂ ಕಾರ್ಯಕರ್ತರನ್ನ ಚಿತ್ರಿಸುವ ಮತ್ತು ಸಾಮಾಜಿಕರ ಎದುರು ಅದನ್ನ ನಂಬಿಸುವ ಕೆಲಸ ನಿರಂತರವಾಗಿ ಆಗ್ತಾ ಇದೆ.
ಈಗ ನೋಡಿ, ಭಟ್ಕಳದಲ್ಲಿ ಎಮ್ಮೆಯ ತಲೆ ಕಡಿದ ಕೃತ್ಯ. ಇದನ್ನ ಕಟ್ಟಿ ಹಾಕಿದ ಎಮ್ಮೆ ಕೊಟ್ಟಿಗೆಗೆ ಹೋಗಿ ತಂದು ಕಡಿದು ಹಾಕಿದ್ದಾರೆ, ರುಂಡವನ್ನ ಚೆಂಡಾಡಿದ್ದಾರೆ. ಬ್ರಹ್ಮಾವರದ ರಸ್ತೆಯಲ್ಲಿ ಹಸುವಿನ ರುಂಡ ಪತ್ತೆಯಾಗಿದೆ. ಕದ್ದು ಹಸುವನ್ನ ಕೊಯ್ದು ಉಡುಪಿ ಬ್ರಹ್ಮಾವರದಲ್ಲಿ ಗುಂಪೊಂದು ದನವನ್ನ ಕತ್ತರಿಸಿ ಮಾಂಸ ಮಾಡಿ ಸಾಗಿಸುವಾಗ ಅದರ ರುಂಡ ಅಚಾನಕ್ಕಾಗಿ ರೋಡಲ್ಲಿ ಬಿದ್ದಿದೆ. ಇದೇ ಹೊಸನಗರದ ಹಸುವಿನ ಕೆಚ್ಚಲು ಕತ್ತರಿಸಿದ ಘಟನೆ ಈಗ ಲೇಟೆಸ್ಟು. ಭಟ್ಕಳದಲ್ಲಿ ಕೊಟ್ಟಿಗೆಯಲ್ಲಿ ಕಟ್ಟಿದ ದನವನ್ನು ಕದ್ದೊಯ್ದು ವಿಕೃತವಾಗಿ ಹಿಂಸಾತ್ಮಕವಾಗಿ ಕೊಲ್ಲಲಾಗಿದೆ. ಉತ್ತರ ಕನ್ನಡದ ಹೊನ್ನಾವರ ತಾಲೂಕು ಸಾಲ್ಕೋಡಿನಲ್ಲಿ ಗಬ್ಬದ ಹಸುವಿನ ಕಾಲು ಕೈ ಕತ್ತರಿಸಿ ಹತ್ಯೆ ಮಾಡಿ ಭ್ರೂಣವನ್ನು ಕೂಡ ಒಂದು ಮನುಷ್ಯನಾದವನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಆ ಥರ ಅದನ್ನು ಬೀಭತ್ಸವಾಗಿ ಕೊಂದ ಘಟನೆ ನಿಮಗೆ ನೆನಪಿದೆ. ಏಪ್ರಿಲ್ ಭಟ್ಕಳದ ಹಳೆ ಹೆಬಳೆ ಬಳಿ ಹಸುವಿನ ಅಂಗಾಂಗ ಭ್ರೂಣ ಚೀಲದಲ್ಲಿ ಪತ್ತೆಯಾಗಿತ್ತು. ಕಳೆ ಬರಹವನ್ನು ನಾಯಿಗಳು ತಿಂದು ಅದನ್ನು ಬಹಳ ನೋಡಲಾರದ ಸ್ಥಿತಿಯಲ್ಲಿತ್ತದು. ಇನ್ನು ಜೂನ್ 21 ಬೆಂಗಳೂರು ದಕ್ಷಿಣ ತಾಲೂಕು ರಾಜಕೀಯ ದ್ವೇಷ ಹಸುವಿನ ಕೆಚ್ಚಲು ಕೊಯ್ದಂಥ ಘಟನೆಯಲ್ಲಿ ಪರ್ಯಾವಸಾನಗೊಂಡಿತ್ತು. ಜೂನ್ 29 ಶಿವಮೊಗ್ಗ ಹೊಸನಗರ ತಾಲೂಕಿನ ಹಸುವಿನ ಕೆಚ್ಚಲನ್ನು ಕತ್ತರಿಸಿದ್ದು ಈಗ ಲೇಟೆಸ್ಟು. ಪ್ರತಿ ಒಂದು ಕಡೆ ಇದು ನಡೀತಾ ಇದೆ. ಅದನ್ನು ರಕ್ಷಣೆಗೆ ಹೋದವರನ್ನ ಭಕ್ಷಿಸುವ ಕೆಲಸ ನಡೀತಾ ಇದೆ. ರಕ್ಷಣೆಗೆ ಹೋದವರನ್ನ ಈಗ ಮರಕಟ್ಟಾಕಿ ಹೊಡೆಯುವ ಕೆಲಸ ಆಗ್ತಾ ಇದೆ. ಅದಕ್ಕೆ ಹೊಸ ಕತೆಗಳನ್ನು ಕಟ್ಟಲಾಗ್ತಾ ಇದೆ. ಪತ್ರಕರ್ತರು ಪ್ರಶ್ನೆ ಮಾಡಿದರೆ ಪೊಲೀಸ್ ಅಧಿಕಾರಿಗಳೇ ನಮ್ಮ ಮೇಲೆ ಉರಿ ಬೀಳ್ತಾರೆ. ಯಾವುದೇ ಒಬ್ಬ ಮನೆಗೆ ನುಗ್ಗಿ ಹೆಣ್ಣು ಮಕ್ಕಳು ಅಸಹಾಯಕರಾಗಿರುವಾಗ ಯಾವುದೇ ಗಂಡಸರಿಲ್ಲದೆ ಇದ್ದ ಮನೆಗೆ ದರ್ಪ ಮತ್ತು ದುರಹಂಕಾರದಲ್ಲಿ ಯಾವುದೇ ವ್ಯಕ್ತಿಗಳದು ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಯಾರೇ ಇದ್ರು ಹೆಣ್ಣು ಮಕ್ಕಳಿರುವಂಥ ಮನೆಗೆ ನುಗ್ಗಿದ್ರು ಅಂತ ಆದರೆ ಅದು ಅಕ್ಷಮ್ಯ ಅಪರಾಧ, ಅದರ ಬಗ್ಗೆ ಮಾತೇ ಇಲ್ಲ. ಆದರೆ ಈ ಕತೆಗಳನ್ನೆಲ್ಲ ಎಷ್ಟು ಸುಂದರವಾಗಿ ಕಟ್ಟಲಿಕ್ಕೆ ಪ್ರಯತ್ನ ಮಾಡ್ತೀರಿ, ಆ ಕತೆಯ ಒಳಗಡೆ ಒಂದು ನಿಜವಾದಂಥ ಸತ್ಯದ ಎಳೆ ಅಲ್ಲಿ ನಿಮಗೆ ಅರಿವಿಲ್ಲದೇನೆ ಅದು ಕಣ್ಣಿಗೆ ಹೊಡೆಯುವಷ್ಟು ಅದು ತಪ್ಪಿ ಹೋಗ್ತಾ ಇದೆಯಲ್ಲ, ಅದು ಯಾಕೆ ಅಂದರೆ ಹಿಂದೂ ಕಾರ್ಯಕರ್ತರನ್ನ ರೌಡಿ ಶೀಟರ್ಗೆ ಸೇರಿಸುವ ನಿರಂತರ ಪ್ರಕ್ರಿಯೆ, ಅವರನ್ನ ಗಡಿಪಾರು ಮಾಡುವ ನಿರಂತರ ಪ್ರಕ್ರಿಯೆ ರಾಜ್ಯದಲ್ಲಿ ನಡೀತಾ ಇದೆ. ಗೋರಕ್ಷಣೆಗೆ ಹೋದವರನ್ನೆಲ್ಲ ಸಮಾಜ ವಿದ್ರೋಹಿಗಳು, ನಡತೆಗೆಟ್ಟವರು, ಅವರು ಹೆಣ್ಣು ಮಕ್ಕಳ ಮಾನಕ್ಕೆ ಕೈ ಹಾಕುವಂಥ ರಾಕ್ಷಸರು ಅನ್ನುವ ರೀತಿಯಲ್ಲಿ ಚಿತ್ರಿಸಲಾಗ್ತಾ ಇದೆ. ಯಾಕೆ?
ಹಾಗಾದರೆ ಹಿಂದೂ ಸಮಾಜದಲ್ಲಿ ಮಾತ್ರ ಈ ಥರದ ರೌಡಿ ಶೀಟರ್ಗಳಿರುವುದೇ, ಸಮಾಜ ವಿರೋಧಿ ಕೆಲಸ ಮಾಡುವವರು ಇರುವವರೇ, ಕಾನೂನನ್ನು ಕೈಗೆತ್ತಿಕೊಳ್ಳುವವರು ಇರುವವರೇ? ಈ ಜಾನುವಾರುಗಳನ್ನು ಕದ್ದು ಸಾಗಿಸುವ, ಮಾಂಸ ಮಾಡಿ ಮಾರುವ ಈ ದರಿದ್ರ ದಂಧೆಗೆ ಇಳಿದಂಥವರ ಒಂದು ಕೈಕಟ್ಟುವ ಕೆಲಸ, ಅವರಿಗೆ ಶಿಕ್ಷೆ ಕೊಡುವ ಕೆಲಸ, ಅದನ್ನು ಧರ್ಮ ಮತ್ತು ಜಾತಿ ವರ್ಗ ಮೀರಿದ ಒಂದು ನ್ಯಾಯದ ಅನುಸಂಧಾನದ ಕೆಲಸ ಯಾಕೆ ನಡೀತಾ ಇಲ್ಲ? ಪೊಲೀಸ್ ಠಾಣೆಗೆ ಬೆಂಕಿ ಹಾಕಿದವರನ್ನ, ಪೊಲೀಸರ ಮೇಲೇನೆ ಎರಗಿದವರನ್ನ, ಅಮಾಯಕರು ಅಂತ ಅವರನ್ನ ಸಮಾಜಕ್ಕೆ ಮತ್ತೆ ಬಿಡುವ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆಯಲ್ಲ, ಯಾಕೆ? ಈ ಸರಣಿ ಜಾನುವಾರುಗಳ ಈ ಒಂದು ದಂಧೆಯನ್ನ, ಇದೊಂದು ಉದ್ದೇಶಿತ ಜೆಹಾದಿ ಕೃತ್ಯ, ಇದನ್ನ ಖಂಡಿಸ್ತೇವೆ ಮತ್ತು ಹೋರಾಟ ಮಾಡ್ತೇವೆ ನಿರಂತರವಾಗಿ ಅಂತ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ. ಈ ಬಿಜೆಪಿಯವರನ್ನು ನಮ್ಮ ಮಾತನ್ನ ನಾನು ನಂಬುದಿಲ್ಲ. ಯಾಕೆಂತಂದ್ರೆ ಇವರಿಗೆ ಹೋರಾಟಕ್ಕಾಗಿ ಹೋರಾಟ, ವಸ್ತುವಿಗಾಗಿ ವಸ್ತು, ಇವರ ಒಂದು ಸ್ಥಾನ ಮಾನ ಉಳಿಸ್ಕೊಳ್ಳಿಕ್ಕೆ ಇವರಿಗೆ ಇವೆಲ್ಲವೂ ಆಹಾರಗಳಷ್ಟೇ. ಇದೇ ಬಿಜೆಪಿ ಸರ್ಕಾರ ಇದ್ದಾಗಲೂ ಜಾನುವಾರುಗಳ ಹತ್ಯೆ ನಡೀತಾ ಇತ್ತು. ಇದೇ ಬಿಜೆಪಿ ಸರ್ಕಾರ ಇದ್ದಾಗಲೂ ಹಿಂದೂಕರ ಕಾರ್ಯಕರ್ತರ ಕಗ್ಗೊಲೆ ನಡೀತಾ ಇತ್ತು. ನೀವ್ಯಾಕೆ ಅದನ್ನು ನಿಲ್ಲಿಸಲಿಲ್ಲ? ನಿಮ್ಮ ಕಣ್ಣೆದುರೆ ನಿರಂತರವಾಗಿ ಜಾನುವಾರುಗಳ ಬೀಭತ್ಸ ಹತ್ಯೆ ಆಗ್ತಾ ಇದೆಯಲ್ಲ, ಪ್ರತಿಪಕ್ಷವಾಗಿ ಏನು ಮಣ್ಮುಗ್ತಾ ಇದ್ದೀರಾ? ಏನ್ ಮಾಡ್ತಾ ಇದ್ದೀರಿ? ನಿಮ್ಮ ನಿಮ್ಮ ಸ್ಥಾನಮಾನ ಗೌರವ ಅಷ್ಟೇ. ನಿಮ್ಮ ವ್ಯವಹಾರಗಳನ್ನ ಹುಡುಕಿದ್ರೆ, ಕೆದಕಿದ್ರೆ, ಉತ್ತರ ಕನ್ನಡದ ಅನಂತಕುಮಾರಿಂದ ಹಿಡಿದು ನಿಮ್ಮಲ್ಲಿಯವರೆಗೂ ಪ್ರತಿಯೊಬ್ಬ ಬಿಜೆಪಿಯ ಎಂಪಿಯೋ, ಮಂತ್ರಿಯೋ, ಮಾಜಿ ಮಂತ್ರಿಯೋ ಅಥವಾ ನಿಮ್ಮ ಶಾಸಕರೋ, ನೀವೆಲ್ಲರೂ ವ್ಯಾವಹಾರಿಕವಾಗಿ ಪಕ್ಷಾಂತರ ಅಲ್ಲ, ಪಕ್ಷರಹಿತವಾಗಿ ಕೆಲಸ ಮಾಡ್ತಾ ಇದ್ದೀರಿ. ನಿಮ್ಮದು ಪ್ರತಿಯೊಬ್ಬರೊಟ್ಟಿಗೂ ಒಂದಕ್ಕೊಂದು ಇಂಟರ್ ಕನೆಕ್ಟ್ ಇದೆ. ಪಬ್ಲಿಕ್ಕಲ್ಲಿ ನಮ್ಮನ್ನ ಮಂಗ ಮಾಡ್ತಾ ಇದ್ದೀರಿ, ಬೈತಾ ಇದ್ದೀರಿ, ಅವರನ್ನ ಇದು ಮಾಡ್ತಾ ಇದ್ದೀರಿ, ಇವರನ್ನು ಇಳಿಸ್ತೇನೆ ಅಂತೀರಿ, ಕಾಂಗ್ರೆಸ್ ಹಂಗೆ ಅಂತೀರಿ, ದೇಶ ವಿರೋಧಿ ಅಂತೀರಿ, ಧರ್ಮ ವಿರೋಧಿ ಅಂತೀರಿ. ಆದರೆ ಒಳಗೆ ಬಂದಾಗ ಬಿಸ್ನೆಸ್ ಪಾರ್ಟ್ನರ್ಸ್ ಅಂತ ಬಂದರೆ ಅದು ಆರ್ ಅಶೋಕರಿಂದ ಹಿಡಿದು ವಿಜಯೇಂದ್ರನಿಂದ ಹಿಡಿದು ಪ್ರತಿಯೊಬ್ಬರ ಕೈಯು ಕಾಂಗ್ರೆಸ್ಸಿನವರ ಜೇಬಿನಲ್ಲಿದೆ, ಕಾಂಗ್ರೆಸ್ಸಿನವರ ಕೈ ಬಿಜೆಪಿಯ ಜೇಬಿನಲ್ಲಿದೆ. ಇಂಥ ಖತರ್ನಾಕ್ ರಾಜಕಾರಣಿಗಳು ನೀವು. ನಿಮಗೆ ದುಡ್ಡು ಮಾಡೋದನ್ನು ಬಿಟ್ಟರೆ, ಸಮಾಜವನ್ನು ಒಡೆಯುವುದನ್ನು ಬಿಟ್ಟರೆ, ಮನಸ್ಸನ್ನು ಒಡೆಯುವುದನ್ನು ಬಿಟ್ಟರೆ ನಿಮಗೆ ಬೇರೆ ಯಾವ ದಂಧೆಯೂ ಇಲ್ಲ. ಪ್ರಾಮಾಣಿಕವಾಗಿ ಹೋರಾಟ ಮಾಡಿ ನೋಡೋಣ. ಇದೇ ಜಾನುವಾರುಗಳ ಹತ್ಯೆಯ ವಿರುದ್ಧ ಬಿಜೆಪಿಗರು ಪ್ರಾಮಾಣಿಕವಾಗಿ ಹೋರಾಟ ಮಾಡಿ ನೋಡೋಣ, ಇಡೀ ಸಮಾಜ ನಿಮ್ಮ ಪರವಾಗಿ ನಿಲ್ತದೆ. ಆದರೆ ದಕ್ಷಿಣ ಕನ್ನಡದ ಹಿಂದೂ ಕಾರ್ಯಕರ್ತರ ಅಮಾನುಷವಾದ ಕೊಲೆಯ ಹಿಂದೆ ನಿಮ್ಮ ರಾಜಕೀಯ ಪಿತೂರಿ ಇದೆಯೇ ಹೊರತು ನಿಮ್ಮ ಹೃದಯವಂತಿಕೆ ಇಲ್ಲ, ಮಾನವೀಯತೆ ಇಲ್ಲ, ನಿಮಗೆ ಕಾಳಜಿ ಇಲ್ಲ. ನಮ್ಮ ಇಡೀ BJP ಪಕ್ಷವನ್ನು ಕಟ್ಟಿದಂಥ ಕಟ್ಟಾಡುಗಳ ಕೊಲೆಯಾಗ್ತಾ ಇದೆ. ನಾವಿವತ್ತು ಅದನ್ನು ಗ್ರಾಸ್ ರೂಟ್ ಲೆವೆಲಲ್ಲಿ ಅದನ್ನು ಸರಿಪಡಿಸಬೇಕು ಅನ್ನುವಂಥ ಯಾವ ಇರಾದೆಯೂ BJPಯ ಯಾವ ನಾಯಕರಿಗೂ ಇಲ್ಲ. ನೀವು ರಾಜಕೀಯ ಲಾಭವನ್ನು ಪಡ್ಕೊಳ್ತೀರಿ, ಶವದ ಮೇಲೆ ರಾಜಕೀಯ ಮಾಡ್ತೀರಿ. ಅದೇ ರೀತಿಯಲ್ಲಿ ಈ ಜಾನುವಾರುಗಳ ಹತ್ಯೆಯ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ಸಿನವರು ರಾಜಕೀಯ ಲಾಭ ಪಡ್ಕೊಳ್ಳಿಕ್ಕೆ ನೋಡ್ತಾರೆ, ನೀವು ರಾಜಕೀಯ ಲಾಭ ಪಡ್ಕೊಳ್ಳಿಕ್ಕೆ ನೋಡ್ತಾ ಇದ್ದೀರಿ. ನಿಮ್ಮಿಬ್ಬರ ರಾಜಕೀಯದಲ್ಲಿ ಅಥವಾ ಜನತಾದಳ, ನೀವು ಕಾಂಗ್ರೆಸ್ಸಿನವರ ಈ ಟ್ರಯಾಂಗಲ್ ರಾಜಕೀಯದಲ್ಲಿ ಇಡೀ ಕರ್ನಾಟಕ ಇವತ್ತು ರಕ್ತ ಪಿಪಾಸುತನವನ್ನ, ಬೀಭತ್ಸತನವನ್ನ, ಅಮಾನುಷತನವನ್ನ, ಇಡೀಯದಾಗಿ ಸಮಾಜವ ಛಿದ್ರ ಛಿದ್ರಗೊಳಿಸುವಂಥ ರುದ್ರ ಭೀಕರವಾದಂಥ ವಾಸ್ತವ ಚಿತ್ರವನ್ನ ನೋಡಬೇಕಾಗಿದೆ. ನಿಮಗೆ ಯಾರಿಗೂ ಕಾಳಜಿ ಇಲ್ಲ, ನಿಮಗೆ ಹಸುವಿನ ಬಗ್ಗೂ ಕಾಳಜಿ ಇಲ್ಲ, ಧರ್ಮದ ಬಗ್ಗೂ ಕಾಳಜಿ ಇಲ್ಲ. ಎಲ್ಲ ರಾಜಕೀಯ ಬೇಳೆ ಬೆಳೆಸ್ಕೊಳ್ಳೋದು ತಮ್ಮ ಸಂತಾನಗಳಿಗೆ ನುಂಗಿ ನೀರು ಕುಡಿದು ಅವರು ಬೇಕಾದ್ರೆ ಅದನ್ನು ಬ್ಲಾಸ್ಟ್ ಮಾಡಿದ್ರು ಖರ್ಚಾಗದೇ ಇದ್ದಷ್ಟು ದುಡ್ಡನ್ನ, ಆಸ್ತಿಯನ್ನ ಶೇಖರಿಸುವುದು ನಿಮ್ಮ ಕೆಲಸ. ಇದರ ಮಧ್ಯೆ ಈ ಹುಕ್ಕೇರಿ ಪ್ರಕರಣ, ಎರಡು ಕುಟುಂಬಗಳ ಘರ್ಷಣೆ ಅಂತ ಅದನ್ನೀಗ ಪೊಲೀಸ್ ಇಲಾಖೆಯೇ ಬಿಂಬಿಸಲಿಕ್ಕೆ ಹೊರಟಾಗೆ ಕಾಣುತ್ತೆ. ಈಗ ಉದಾಹರಣೆಗೆ ಅಲ್ಲಿ ಕಸಾಯಿಖಾನೆಗೆ ಸಾಗಿಸ್ತಾ ಇರುವಂಥ 5 ಜಾನುವಾರುಗಳನ್ನು ಇವರು ಶ್ರೀರಾಮ ಸೇನೆಯ ಕಾರ್ಯಕರ್ತರು ಒಂದು 15 ಕಿಲೋಮೀಟರ್ವರೆಗೆ ಅವರನ್ನು ಹೋಗಿದ್ದಾರೆ, ಅದನ್ನು ತಡೆದಿದ್ದಾರೆ. ಆಮೇಲೆ ಪೊಲೀಸ್ ವರ್ಷನ್ನು ಈಗ ಅಲ್ಲಿಯ SP Bhimashankar Guleda ಅವರು ಭಾಳ ಖಡಕ್ ಆಫೀಸರು, ಪ್ರಾಮಾಣಿಕರು, ನಮ್ಗೆ ಅವ್ರ ಬಗ್ಗೇನೂ ಆಕ್ಷೇಪ ಇಲ್ಲ. ಆದರೆ ಅವರ ಮಾತು ಈಗ ಪಬ್ಲಿಕ್ TV ಒಟ್ಟಿಗೆ ಮಾತಾಡ್ತಾ ಇರುವಾಗಲೇ ನಾನು ಗಮನಿಸಿದ್ದೆ, ಅವರು ಕೊಟ್ಟಂಥ ಉತ್ತರದಲ್ಲಿ ಅವರಿಗೇನೇ ಸಂಶಯ ಇತ್ತು, ಲಾಜಿಕಲ್ ಆಗಿರಲಿಲ್ಲ ಅದು. ಅದು ಒಂದು ವರ್ಗವನ್ನು, ಒಂದು ಜನಾಂಗವನ್ನು, ಅಲ್ಪಸಂಖ್ಯಾತ ಒಂದು ಗುಂಪನ್ನು ರಕ್ಷಿಸುವ ರೀತಿಯಲ್ಲಿತ್ತು. 40-50 ಜನ ಸೇರಿ ಅಲ್ಲಿ ಆ ಶ್ರೀರಾಮ ಸೇನೆಯ ಕಾರ್ಯಕರ್ತರನ್ನ ಮಾರಣಾಂತಿಕವಾಗಿ ಹೊಡೆದಿದ್ದಾರೆ. ಇವರು ಕೇವಲ 4 ಜನರನ್ನು ಮಾತ್ರ ಬಂಧಿಸಿದ್ದಾರೆ. ಆಮೇಲೆ ಹೇಳ್ತಾರೆ ಹುಕ್ಕೇರಿ ಪೊಲೀಸ್ ಸ್ಟೇಷನ್ ಬಂದಿದ್ರು, ಅವರು ಜಾನುವಾರುಗಳನ್ನು ಹಿಡಿದ್ರು, ಅಲ್ಲಿ ಅವರು ಯಾರು ಕಸಾಯಿಖಾನೆಗೆ ಅವರು ತೆಗೆದುಕೊಂಡು ಹೋಗ್ತಾ ಇದ್ರು ಅಂತ ನಾವು ರಕ್ಷಿಸಿದ್ದೇವೆ ಅಂತಂದ್ರು. ಆದರೆ ಅದನ್ನ ಬಾಬು ಜಾನ್ ಮಸ್ತಾನಿ ಅವರು ನಾನು ಜಾತ್ರೆಯಿಂದ ಖರೀದಿಸಿದ್ದೇನೆ ಅಂತ ದಾಖಲೆ ತೋರಿಸಿದ್ರು. ಆಮೇಲೆ ಅವರು ಪೊಲೀಸರದವರು ಇಬ್ಬರನ್ನು ವಾಪಸ್ ಕಳಿಸಿದ್ರು ಅಂತ. ಹಾಗಾದ್ರೆ ಇಷ್ಟೆಲ್ಲ ಘಟನೆ ಆದ ನಂತರ ಆ ಜಾನುವಾರುಗಳು ಅಧಿಕೃತ, ಬಾಬು ಜಾನ್ ಮಸ್ತಾನಿ ಅದನ್ನ ಕದ್ದದ್ದಲ್ಲ, ಕಸಾಯಿಖಾನೆಗೆ ತೆಗೆದುಕೊಂಡು ಹೋಗ್ತಾ ಇದ್ದದ್ದಲ್ಲ, ಅವನು ಸಾಕ್ಲಿಕ್ಕೆ ತಗೊಂಡು ಹೋಗ್ತಾ ಇದ್ದದ್ದು ಅನ್ನುವಂಥದ್ದು ಒಂದು ಇತ್ಯರ್ಥ ಆದಮೇಲೆ ಈ ಕಾರ್ಯಕರ್ತರು ಯಾಕೆ ಇದೇ ಬಾಬು ಜಾನ್ ಮಸ್ತಾನಿ ಅವರ ಮನೆಗೆ ಅವರು ಇಲ್ಲದೆ ಇದ್ದಾಗ ನುಗ್ಗುತ್ತಾರೆ? ನುಗ್ಗಿದ ಬಗ್ಗೆ ದಾಖಲೆ ಏನಿದೆ?
ಅವರು ನುಗ್ಗಿದ್ದಾರೆ ಅನ್ನೋದಕ್ಕೆ ಯಾವ ದಾಖಲೆಗಳಿದೆ? ಹೊಡೆದದ್ದಕ್ಕೆ ದಾಖಲೆ ಇದೆ, ನುಗ್ಗಿದ್ದಕ್ಕೆ ಯಾಕೆ ದಾಖಲೆ ಇಲ್ಲ? ನುಗ್ಗಿದ್ದನ್ನ ಯಾಕೆ ವಿಡಿಯೋ ಮಾಡಿಲ್ಲ? ಅದೇ ಕಾರ್ಯಕರ್ತರನ್ನ ಅವರು ಮನೆಯಿಂದ ಎಳ್ಕೊ ಬರುವಂಥದ್ದು ವಿಡಿಯೋ ಯಾಕೆ ಇಲ್ಲ? ಹೊಡೆದದ್ದು ವಿಡಿಯೋ ಇದೆ. ಆ ಬಗ್ಗೆ ನೀವು ಪೊಲೀಸ್ ಅಧಿಕಾರಿಗಳೇ ಇವತ್ತು ಹೇಳ್ತಾ ಇದ್ದಾರೆ, ಅಲ್ಲಿ ಅದು ಎರಡು ರೀತಿಯ ಘಟನೆ ಇದೆ, ಅದನ್ನು ಬೇರೆ ರೀತಿಯಲ್ಲಿ ನೋಡಬೇಕು. ಈ ವಿಕ್ಟಿಮ್ಸ್ ಮನೆಗೆ ನುಗ್ಗಿದ್ದಾರೆ, ಹೆಂಗಸರು ಕೂಗಿಕೊಂಡ್ರು, ಊರವರು ಕಟ್ಟಿ ಹೊಡೆದಿದ್ದಾರೆ, ಮುಸ್ಲಿಮರು ಮಾತ್ರ ಹೊಡೆದದ್ದಲ್ಲ, ಊರವರೆಲ್ಲ ಹೊಡೆದಿದ್ದಾರೆ. ಹಾಗಾದ್ರೆ ಆ 40-50 ಜನ ಅಲ್ಲಿದ್ದವರನ್ನ 45 ಜನ 50 ಜನರ ಮೇಲೆ ಯಾಕೆ FIR ಮಾಡಿಲ್ಲ? 4 ಜನರನ್ನು ಮಾತ್ರ ಯಾಕೆ ಬಂಧಿಸಿದ್ದೀರಿ? ಆಮೇಲೆ ಅವರು ಹೊಡೆದದ್ದನ್ನು ವಿಡಿಯೋ ಮಾಡಿದ್ದಾರೆ. ಹಾಗಾದ್ರೆ ಅವರು ಮನೆ ನುಗ್ಗಿದ್ದನ್ನು ವಿಡಿಯೋ ಮಾಡಬೇಕಿತ್ತಲ್ಲ, ಮುಖ್ಯವಾದ ವಿಡಿಯೋ ಮಾಡಬೇಕಾದದ್ದೇ ಅದು. 4 ಜನ ಅಥವಾ 5 ಜನ ಶ್ರೀರಾಮ ಸೇನೆಯ ಈ ಇದನ್ನ ಕುಂಕುಮ ಹಾಕಿಕೊಂಡಂತ ಕಾರ್ಯಕರ್ತರು ಒಂದು ಅಸಹಾಯಕ ಹೆಣ್ಣುಮಕ್ಕಳಿರುವಂಥ ಗಂಡಸರಿಲ್ಲದೆ ಇದ್ದಂಥ ಮನೆ, ಅದು ಅನ್ಯ ಧರ್ಮೀಯರ ಮನೆ, ಆ ಮನೆಗೆ ಅವರು ನುಗ್ಗಿದ್ದಾರೆ ಅಂತಾದ್ರೆ ಆ ನುಗ್ಗಿದ್ದಕ್ಕಾಗಿ ಊರಿನವರು ಹೊಡೆದಿದ್ದಾರೆ ಅನ್ನೋದು ಪೊಲೀಸ್ ಅಧಿಕಾರಿಗಳ ಮಾತೇ ಸ್ಪಷ್ಟ ಅಂತಾದ್ರೆ ಆ ವಿಡಿಯೋ ಯಾಕಿಲ್ಲ? ಆಮೇಲೆ ಇನ್ನೊಂದು ಕಡೆ ಅವರು ಭೀಮಾಶಂಕರ್ ಗುಳೇದವ್ರು ಹೇಳಿದ ಕೇಳಿದೆ ನಾನು, ಅದರಲ್ಲೊಬ್ಬ ರೌಡಿ ಶೀಟರು, ಅವನನ್ನು ನಾವು ಕಲಬುರಗಿ ಗಡಿಪಾರು ಮಾಡಿದ್ದೆವು, ಅವನು ಅದರಲ್ಲಿದ್ದಾನೆ. ಆಯಿತು, ಅವನೊಬ್ಬನ ಮೇಲೆ ಬೇರೆ ರೀತಿ ಆಕ್ಷನ್ ತಗೊಳ್ಳಿ, ಉಳಿದವರು ಶ್ರೀರಾಮ ಸೇನೆಯ ಹಿಂದೂ ಕಾರ್ಯಕರ್ತರು ಇನ್ನೊಬ್ಬರ ಮನೆಗೆ ನುಗ್ಗಿ ಹೆಣ್ಣುಮಕ್ಕಳ ಅತ್ಯಾಚಾರ ಮಾಡುವಷ್ಟು ಇವತ್ತು ಬೆಳೆದಿದ್ದಾರೇನು? ಅವರ ಅತ್ಯಾಚಾರಿಗಳೇ? ಅವರ ಹಿನ್ನೆಲೆ ಏನು? ಅವರ ಹಿಂದಿಂಥ ಕೇಸುಗಳಿದ್ವೆ? ಯಾಕಾಗ ಮನೆ ನುಗ್ಗಿದ್ರು? ಹಾಗಿದ್ರೆ ಹುಕ್ಕೇರಿ ಪೊಲೀಸ್ ಸ್ಟೇಷನ್ಗೆ ಹೋದಾಗ ನಮ್ಮ FIR ಮಾಡಿ ಕೇಸ್ ತಗೊಳ್ಳಿ ಅಂತಂದಾಗ ತಗೊಳ್ಳಿಲ್ಲ ಅಂತ ಇದೇ ಶ್ರೀರಾಮ ಸೇನೆಯ ಈಗ ಅಧ್ಯಕ್ಷರಿಂದ ಹಿಡಿದು ಅಲ್ಲಿ ಹೊಡೆಸ್ಕೊಂಡವರಿಂದ ಹಿಡಿದು ಪ್ರತಿಯೊಬ್ಬರು ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ಹಾರಿಕೆಯ ಉತ್ತರ ಯಾಕೆ ಸಿಗ್ತಾ ಇದೆ? ಇಲ್ಲಾಗಿದ್ರೆ ಪೊಲೀಸ್ ಇಲಾಖೆಯ ಮೇಲೆ ಖಡಕ್ ಅಧಿಕಾರಿ ಅಂತ ಹೆಸರುವಾಸಿಯಾದಂಥ ಭೀಮಾಶಂಕರ್ ಗುಳೇದ ಅವರ ಮೇಲೂ ಒತ್ತಡ ಇದೆಯೇ? ಅವರ ಕೈ ಕಟ್ಟು ಹಾಕಲಾಗಿದೆಯೇ? ಏನಿದು? ಪ್ರತಿ ಸಾರಿ ಜಾನುವಾರುಗಳು ಕಸಾಯಿಖಾನೆಗೆ ಹೋಗುವಾಗ ಅದನ್ನು ತಡೆದಾಗ ಹಿಂದೂ ಕಾರ್ಯಕರ್ತರ ಮೇಲೆ ಇಲ್ಲ ಸಲ್ಲದ ಆರೋಪ, ಇಲ್ಲ ಸಲ್ಲದ ಕೇಸು, ಅವರನ್ನು ರೌಡಿ ಶೀಟರ್ ಸೇರಿಸುವಂಥ ಕೆಲಸ ಇವೆಲ್ಲವೂ ಆಗ್ತಾ ಇದೆಯಲ್ಲ. ಹಾಗಾದರೆ ಹಿಂದೂ ಸಮಾಜದಲ್ಲಿ ಮಾತ್ರ ರೌಡಿ ಶೀಟರ್ಗೆ ಯೋಗ್ಯವಾದಂಥ ಯುವಕರೇ ಹುಟ್ಟು ಬೆಳೀತಾ ಇದ್ದಾರೇನು?
ಅನ್ಯ ಕೋಮಿನ ದಿಕ್ಕಿನಿಂದ ಯಾವುದೇ ರೌಡಿ ಶೀಟರ್ ಇಲ್ವೇ? ಗಡಿಪಾರಾಗುವಂಥ ಜನಗಳೇ ಇಲ್ವೇ? ಚಕ್ರವರ್ತಿ ಸೂಲಿಬೆಲೆ ಅಂತವರು ಕೂಡ ಇವತ್ತು ನಿಮಗೆ ಗಡಿಪಾರಾಗಬೇಕಾದಂಥ ಒಬ್ಬ ರೌಡಿ ಶೀಟರಾಗಿ ಕಾಣ್ತಾರೇನು? ಯಾಕೆ ಈ ಹಳದಿ ಕಾಮಾಲೆ ರೋಗ? ಯಾಕೆ ಈ ಪ್ರತ್ಯೇಕತೆಯಾಗಿ ನೋಡುವಂಥ ರೋಗ? SDPI, PFI ಇದು ನಿಷೇಧಿತ ಸಂಘಟನೆ ಆದರೂ ಕೂಡ ಅವ್ರ ಮೇಲೆ ಯಾಕೆ ರೌಡಿ ಶೀಟ್ರು ಅಥವಾ ಅವರನ್ನು ಗಡಿಪಾರಿ ಮಾಡುವಂಥ ಕೆಲಸವೋ ಯಾಕೆ ಇಲ್ಲ? ಕಾಂಗ್ರೆಸ್ ಯಾಕೆ ಅವರೊಟ್ಟಿಗೆ ರಾಜಕೀಯವಾಗಿ ಕೈಗೆ ಜೋಡಿಸ್ತಾ ಇದೆ? ಎಷ್ಟು ಅಂತ ಹಿಂದೂಗಳ ಮೇಲೆ ಟಾರ್ಗೆಟ್ ಮಾಡ್ತೀರಿ? ಎರಡೂ ಕಡೆ ಹುಡುಕ್ರಿ, ಎರಡು ಕಡೆ ವಿಕೃತಿಗಳನ್ನು ಹುಡುಕಿ, ಎರಡು ಕಡೆ ರೌಡಿಗಳನ್ನು ಹುಡುಕಿ, ಎರಡು ಕಡೆ ಸಮಾಜ ವಿರೋಧಿ ಶಕ್ತಿಗಳನ್ನು ಹುಡುಕಿ. ನಮಗೆ ಬೇಕಾಗಿರೋದು ಜಾನುವಾರುಗಳ ರಕ್ಷಣೆ, ನಮಗೆ ಬೇಕಾಗಿರೋದು ಸಾಮಾಜಿಕವಾದ ಸಂಘರ್ಷ ಅಲ್ಲ, ಸಾಮಾಜಿಕವಾದಂಥ ಒಂದು ಶಾಂತಿ ಬೇಕು. ನೀವು ನ್ಯಾಯವನ್ನು ನ್ಯಾಯವಾಗಿ ಮಾಡಿ, ನ್ಯಾಯವನ್ನ ಉದ್ದೇಶಪೂರ್ವಕವಾಗಿ ಹುಡ್ಕೊಂಡು ಹೋಗಿ ನ್ಯಾಯವನ್ನ ಕೊಡಿಸುವ ಕೆಲಸ ಮಾಡಬೇಡಿ, ನ್ಯಾಯವನ್ನ ಆರೋಪಿಸಬೇಡಿ, ಅನ್ಯಾಯವನ್ನ ಮುಚ್ಚಾಕಬೇಡಿ, ಇಂಥ ಘಟನೆಗಳನ್ನು ರಾಜಕೀಯಕ್ಕೆ ಬಳಸ್ಕೊಳ್ಳುವುದಕ್ಕೆ ಮುಂದಾಗಬೇಡಿ. ಇವತ್ತು ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಅವರ ರಾಜಕೀಯ ಲಾಭವನ್ನು ಗಿಟ್ಟಿಸಿಕೊಳ್ಳುವತ್ತನೆ ಪ್ರತಿಯೊಂದು ಪ್ರಕರಣವನ್ನು ಅವರ ಮೂಗಿನ ನೇರಕ್ಕೆ ತಕ್ಕಾಗಿ ಅದನ್ನು ಚಿತ್ರಿಸಲಾಗ್ತಾ ಇದೆ, ತಿದ್ದಲಾಗ್ತಾ ಇದೆ, FIR ಮಾಡಲಾಗ್ತಾ ಇದೆ, ನ್ಯಾಯಾಂಗಕ್ಕೆ ಕೊಂಡೋಗ್ಲಾಗ್ತಾ ಇದೆ. ದಕ್ಷಿಣ ಕನ್ನಡದಲ್ಲಿ ಹಾಗಾದರೆ ಹಿಂದೂ ಮುಸ್ಲಿಮರ ಕಗ್ಗೊಲೆಯಲ್ಲಿ ಕೇವಲ ಹಿಂದೂಗಳ ಕಾರ್ಯಕರ್ತರು ಮಾತ್ರ ಪ್ರವೋಕೇಬಲ್ ಆಗಿ ವರ್ತಿಸ್ತಾರಾ? ಈಚೆ ಕಡೆ ಇಲ್ವೇನು? ನಮ್ಮ ಉದ್ದೇಶ ಇಷ್ಟೇ, ಹಿಂದೂಗಳು ಮುಸ್ಲಿಮರು ಅಂತ ನೀವು ನೋಡದೇನೆ ಸಮಾಜದ ವಿದ್ರೋಹಿಗಳು, ವಿಕ್ಷಿಪ್ತರು, ಅವರು ಸಮಾಜಕ್ಕೆ ಕಂಟಕಪ್ರಾಯರು ಅಂತ ಆದರೆ ಅದು ಯಾವುದೇ ಹೆಸರಿನಲ್ಲಿರಲಿ, ಯಾವುದೇ ಸಮಾಜವನ್ನು ಪ್ರತಿನಿಧಿಸಲಿ, ಅವರನ್ನು ಹಿಡ್ಕೊಬಂದು ಅವರಿಗೆ ತಕ್ಕಾದಂಥ ಮರಣ ಶಾಸನವನ್ನು ಮಾಡಿ. ನಿಜವಾಗಿಯೂ ಈ ಹಿಂದೂ ಕಾರ್ಯಕರ್ತರು 4-5 ಜನ ಆ ಬಾಬುಜಾನ್ ಮಸ್ತಾನಿ ಅವರ ಮನೆಯಲ್ಲಿ ಹೆಣ್ಣುಮಕ್ಕಳಿದ್ದಾಗ ಅವರು ಮನೆ ನುಗ್ಗಿದ್ದಾರೆ ಅಂತಾದರೆ ಕೈ ಕತ್ತರಿಸಿ, ತಲೆ ಕತ್ತರಿಸುವ ಮರಣದಂಡನೆ ಶಿಕ್ಷೆ ಆಗುವಾಗ ಅವ್ರ ಮೇಲೆ ಕೇಸ್ ಹಾಕಿ. ಆದರೆ ಅಮಾಯಕರು ಲಕ್ಷ ಜನ ಅಪರಾಧಿಗಳು ತಪ್ಪಿಸ್ಕೋಬಹುದು, ಒಬ್ಬ ನಿರಪರಾಧಿ ತಪ್ಪಿಸ್ಕೋಬಾರ್ದ, ನಿರಪರಾಧಿಗೆ ಶಿಕ್ಷೆ ಆಗಬಾರ್ದಲ್ಲ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಹೇಳಿರೋದು. ಇಲ್ಲಿ ಏನಾಗ್ತಾ ಇದೆ? ನಿಜವಾಗಿಯೂ ನಿಮ್ಮ ಆತ್ಮಾನುಸಂಧಾನ ಮಾಡ್ಕೊಳ್ಳಿ ಪೊಲೀಸ್ ಇಲಾಖೆಯವರು, ನಿಮ್ಮ ಆತ್ಮಪೂರ್ವಕವಾಗಿ ವರ್ತನೆ ಮಾಡಿ. ಆದ್ರೆ ಆ ವರ್ತನೆ ಮಾಡುವಂಥ ಯೋಗ್ಯತೆ ನಿಮಗಿದ್ರು ಅವಕಾಶ ಇಲ್ಲ.
ನಿಮಗೆ ಪೊಲಿಟಿಕಲ್ ಪ್ರೆಷರ್, ಆಡಳಿತಾತ್ಮಕವಾದಂಥ ಇದು. ಯಾಕೆಂದರೆ ನಮ್ಮ ಗೃಹ ಮಂತ್ರಿಯೇ ಹೇಳ್ತಾರಲ್ಲ, ನೈತಿಕ ಪೊಲೀಸ್ಗಿರಿ ಅವ್ರು ಮಾಡಿದ್ದು, ಯಾಕೆ ಮಾಡಬೇಕಿತ್ತು? ಮತ್ತೆ ಜಾನುವಾರುಗಳನ್ನು ಯಾರು ಹಿಡಿತಾರೆ? ನಿಮ್ಮ ಇಲಾಖೆ ಹಿಡಿತಿದೀನೋ? ಜಾನುವಾರುಗಳ ಮಾರಣ ಹೋಮ ಈ ರೀತಿ ಆಗ್ತಾ ಇದೆಯಲ್ಲ, ಯಾವುದಾದ್ರೂ ಒಂದು ಕೇಸಲ್ಲಿ ಶಿಕ್ಷೆ ಆಗಿದ್ಯಾ ನೀವು ಯಾರಿಗಾದ್ರೂ? ನಿಜವಾದ ಅಪರಾಧಿಗಳನ್ನು ಬಂಧಿಸಿದ್ರೆ ನೀವು FIR ಮಾಡಿದ್ರಾ? ಏನ್ ಮಾಡಿದ್ರಿ? ತೋರಿಸಿ. ಜನರನ್ನ ಮೋಸ ಮಾಡ್ತಾ ಇದ್ದೀರಿ, ನಿಮಗೆ ನೀವೇ ಮೋಸ ಮಾಡ್ಕೊಳ್ತಾ ಇದ್ದೀರಿ. ನಿಮ್ಮ ರಾಜಕೀಯದ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಇಡೀ ಸಮಾಜವನ್ನ ಬಲಿ ಹಾಕ್ತಾ ಇದ್ದೀರಿ. ಆ ಜಾನುವಾರುಗಳ ರಕ್ತವನ್ನು ಹೀರುವ ಮಟ್ಟಕ್ಕೆ ಈ ಆಡಳಿತ ಬಂದು ಕೂತಿದೆ. ಹಿಂದೂಗಳಾಗಿ ಹುಟ್ಟಿದ್ದೇ ತಪ್ಪೇನೋ ಅನ್ನುವ ಮಟ್ಟಕ್ಕೆ ಯೋಚಿಸುವ ಹಂತದಲ್ಲಿ ಈ ರಾಜ್ಯ ನಿಂತಿದೆ. ಹಿಂದೂ ಮುಸ್ಲಿಂ ಅನ್ನುವಂಥ ಹೆಸರಿನಲ್ಲಿ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ, ತಮ್ಮ ಸ್ವಾರ್ಥವನ್ನು ಮಾಡಿಕೊಳ್ಳಿಕ್ಕೆ, ತಮ್ಮ ಸಂತಾನವನ್ನು ಕೂಡಿಡ್ಲಿಕ್ಕೆ ಇಡೀ ರಾಜಕೀಯ ಪಕ್ಷಗಳು ಪಕ್ಷಾತೀತವಾಗಿ ವರ್ತಿಸ್ತಾ ಇವೆ. ಹೇಸಿಗೆ ಆಗಬೇಕು ನನ್ನ ಮಕ್ಕಳಿಗೆ. ನಾಚಿಕೆ, ಮಾನ, ಮರ್ಯಾದೆ. ಇವ್ರ ಮನೆಯಲ್ಲೂ ಹೆಂಡತಿ ಮಕ್ಕಳಿದ್ದಾರೆ, ಇವರೂ ಹಾಲು ಕುಡಿತಾ ಇದ್ದಾರೆ, ಹಾಲಾಹಲ ಅಲ್ಲ ಅದು ಅಂತ ಜಾನುವಾರುಗಳ ಬಗ್ಗೆಯೂ ಒಂದು ಕಿಂಚಿತ್ತು ಕರುಣೆಯೂ ಇಲ್ಲ, ಪ್ರೀತಿಯೂ ಇಲ್ಲ. ಅಲ್ಲಿಯೂ ರಾಜಕೀಯ ಮಾಡ್ತೀರಿ. ಥೂ ನಿಮ್ಮ ಜನ್ಮಕ್ಕೆ. ನಮಸ್ತೆ.